Hi hello Karnataka, ಎಲ್ಲರಿಗೂ ನಮಸ್ತೆ. Welcome back to Nikhil Talks YouTube channel. ಗುರು, ನಾನು ಲಾಸ್ಟ್ ವೀಕ್ ನಿಮಗೊಂದು ವಿಡಿಯೋ ಮಾಡಾಕಿದ್ದೆ, ಸೋಷಿಯಲ್ ಮೀಡಿಯಾದಲ್ಲಿ ಯಾವ ರೀತಿ ಇದೆ ಟ್ರೆಂಡಿಂಗು, ಯಾರಿಗೆ ಜಾಸ್ತಿ ವೋಟ್ಸ್ ಬರ್ತಿದೆ ಅಂತ ಹಾಕಿದ್ದೆ. ಇವಾಗ ಒಂದು ನ್ಯೂಸ್ ಚಾನಲ್ ಸರ್ವೆ ಮಾಡಿದೆ. ಆ ಪರ್ಟಿಕ್ಯುಲರ್ ನ್ಯೂಸ್ ಚಾನಲ್ ಸರ್ವೆ ಅಲ್ಲಿ ಯಾರಿಗೆ ಜಾಸ್ತಿ ವೋಟ್ ಪರ್ಸೆಂಟೇಜ್ ಬಂದಿದೆ ಅಂತ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಯಾರ್ಯಾರೇನು ನಮ್ಮ Nikhil Talks YouTube channel ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ಯಾರ್ಯಾರು ಆಲ್ರೆಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರೋ ಅವರಿಗೆಲ್ಲ ಧನ್ಯವಾದ ಅಂತ ತಿಳಿಸ್ತಾ, ಗುರು ನಾನು ಅವತ್ತು ಮಾಡಿದಾಗ ಎಲ್ಲಾ ಸೋಷಿಯಲ್ ಮೀಡಿಯಾದಲ್ಲಿ, ಯೂಟ್ಯೂಬರ್ಸು, ಫೇಸ್ಬುಕ್ ಅಲ್ಲಿ, ಟ್ವಿಟ್ಟರ್ ಅಲ್ಲಿ ಓವರ್ ಆಲ್ ಪೋಲ್ಸ್ ನಾನು ಕಲೆಕ್ಟ್ ಮಾಡಿದಾಗ ಎಪ್ಪತ್ತಾರು ಲಕ್ಷ ಮತಗಳು ಟೋಟಲ್ ಓವರ್ ಆಲ್ ನಡೆದಿದ್ದು. ಅದರಲ್ಲಿ ಹೈಯೆಸ್ಟ್ ಹನುಮಂತಣ್ಣ ಮೂವತ್ತು, trivikram ಅವರು ಇಪ್ಪತ್ತೊಂಬತ್ತು ಪರ್ಸೆಂಟೇಜ್. ಇವರಿಬ್ಬರೇ ತುಂಬಾ ಹೈಯೆಸ್ಟ್ ವೋಟ್ಸ್ ಪರ್ಸೆಂಟೇಜ್ ತಗೊಂಡಿದ್ದು. ಅದನ್ನ ನಾನು ನಿಮಗೆ ತಿಳಿಸಿದ್ದೆ. ಇವಾಗ ಒಂದು news channel, particular news channel ನಡೆಸಿರೋ ಸರ್ವೆನ ನಾನು ಈ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ಸುವರ್ಣ ನ್ಯೂಸ್ ಚಾನಲ್ ಒಂದು ಸರ್ವೆ ನಡೆಸಿದೆ. ಅವರಲ್ಲಿ ಐದು ಜನ ಹೆಸರನ್ನ ಮೆನ್ಷನ್ ಮಾಡಿದ್ದಾರೆ, ಯಾರು ಗೆಲ್ಬೇಕು ಬಿಗ್ ಬಾಸ್ ಅಂತ. ಇನ್ನು ನಾಲ್ಕೇ ವಾರ ಪೆಂಡಿಂಗ್ ಇರೋದು ಬಿಗ್ ಬಾಸ್ ಫಿನಾಲೆಗೆ. ಇವಾಗ ಒಂದು ಸರ್ವೆ ಮಾಡಿದ್ದಾರೆ, ಒಂದು ಮೂರ್ ದಿನದಿಂದ ಒಂದು ಸರ್ವೆ ಮಾಡಿದ್ದಾರೆ. ಇವಾಗ ಇಲ್ಲಿವರೆಗೂ ಅವ್ರಿಗೆ ವೋಟ್ಸ್ ಬಂದಿರೋದು ಲಕ್ಷ ಮೇಲೆ ವೋಟ್ಸ್ ಬಂದಿದೆ. ಅದೆಷ್ಟು ವೋಟ್ಸ್ ಅಂತ ಅವರಲ್ಲಿ ಮೆನ್ಷನ್ ಮಾಡಿಲ್ಲ. ಲಕ್ಷ ಮೇಲೆ ವೋಟ್ಸ್ ಬಂದಿದೆ. ಅದರಲ್ಲಿ ಯಾರ್ಯಾರಿಗೆ ಎಷ್ಟೆಷ್ಟು ಪರ್ಸೆಂಟೇಜ್ ಅಂತ ಮೆನ್ಷನ್ ಮಾಡಿದ್ದಾರೆ. ಅವ್ರು ಮೆನ್ಷನ್ ಮಾಡಿರೋದು ಕೇವಲ ಐದ್ ಜನ ಹೆಸರು. ಅದರಲ್ಲಿ ಹನುಮಂತಣ್ಣ, trivikram, manju, bhavya ಮತ್ತೆ gowthami, ಈ ಐದ್ ಜನ ಹೆಸರನ್ನ ಅವರ ಪೋಲ್ಸ್ ಅಲ್ಲಿ ಹಾಕಿದ್ದಾರೆ. mokshita ಅವರು, aishwarya ಅವರು, chaitra ಅವರು, dhanraj ಅವರು, ಇವ್ರ ಹೆಸರನ್ನ ಅವರು ಅಲ್ಲಿ ಪೋಲ್ಸ್ ಅಲ್ಲಿ ಮೆನ್ಷನ್ ಮಾಡಿಲ್ಲ. rajat ಅವ್ರ ಹೆಸರನ್ನು ಪೋಲ್ಸ್ ಅಲ್ಲಿ ಮೆನ್ಷನ್ ಮಾಡಿಲ್ಲ. ಅವ್ರು ಮೆನ್ಷನ್ ಮಾಡಿರೋದು ಈ ಐದ್ ಜನ: trivikram, ಹನುಮಂತಣ್ಣ, bhavya, manju ಮತ್ತೆ gowthami ಅವರು. ಇದ್ರಲ್ಲಿ ಯಾರಿಗೆ ಜಾಸ್ತಿ ವೋಟ್ಸ್ ಪರ್ಸೆಂಟೇಜ್ ಬಂದಿದೆ ಅಂತ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಗುರು, ಆ ನ್ಯೂಸ್ ಚಾನೆಲ್ ಸರ್ವೆ ಪ್ರಕಾರ ಈ ಐದ್ ಜನ ಪೈಕಿ ಕಡಿಮೆ ವೋಟ್ಸ್ ಪಡ್ಕೊಂಡಿರೋದು gowthamijadhav ಅವರು. ಅವ್ರು ಕೇವಲ ಐದ್ ಪರ್ಸೆಂಟ್ ವೋಟ್ ಪಡ್ಕೊಂಡಿದ್ದಾರೆ. ಐದ್ ಪರ್ಸೆಂಟ್ ವೋಟು, ಅದು ಓವರ್ ಆಲ್ ವೋಟ್ಸ್ ಎಷ್ಟು ಅಂತ ಅವ್ರು ಮೆನ್ಷನ್ ಮಾಡಿಲ್ಲ. ಕೇವಲ ಐದ್ ಪರ್ಸೆಂಟ್ ವೋಟ್ಸ್ ಪಡ್ಕೊಂಡಿದ್ದಾರೆ ಅವರು. ಈ ಲಕ್ಷಾಂತರ ವೋಟ್ಸ್ ಅಲ್ಲಿ ಅವ್ರು ಪಡ್ಕೊಂಡಿರೋದು ಕೇವಲ ಐದ್ ಪರ್ಸೆಂಟ್. bhavyagowda ಅವರು ಆರ್ ಪರ್ಸೆಂಟ್ ವೋಟ್ ಪಡ್ಕೊಂಡಿದ್ದಾರೆ. ಟೋಟಲಿ ಹನ್ನೊಂದು ಪರ್ಸೆಂಟ್ ವೋಟ್ ಆಯ್ತು. ಇನ್ನ ಮಿಕ್ಕಿರ ಈ ಮೂವರು ಹನುಮಂತಣ್ಣ, trivikram, manju, ಇವ್ರ ಮೂವರು ಸೇರಿ ಎಂಬತ್ತೊಂಬತ್ತು ಪರ್ಸೆಂಟ್ ವೋಟ್ ಪಡ್ಕೊಂಡಿದ್ದಾರೆ. ಈ ಎಂಬತ್ತೊಂಬತ್ತು ವೋಟ್ಸ್ ಪರ್ಸೆಂಟೇಜ್ ಅಲ್ಲಿ manju ಅವ್ರು ಪಡ್ಕೊಂಡಿರೋದು ಹನ್ನೆರಡು ಪರ್ಸೆಂಟ್ ವೋಟ್ಸ್ manju ಅವ್ರು ಪಡ್ಕೊಂಡಿದ್ದಾರೆ. ಇವಾಗ ಇಲ್ಲಿ ನೋಡಿ, ಎಪ್ಪತ್ತೇಳು ಪರ್ಸೆಂಟ್ ಜನ ಇವರಿಬ್ರುನೇ ಚೂಸ್ ಮಾಡಿರೋದು, ಅದು trivikram ಅವರು ಮತ್ತೆ ಹನುಮಂತಣ್ಣ. ನಾನವತ್ತು ಓವರ್ ಆಲ್ ಸೋಷಿಯಲ್ ಮೀಡಿಯಾದ ಹೇಳಿದ್ದೆ. ಇದು ಈ ನ್ಯೂಸ್ ಚಾನೆಲ್ ನಡೆಸಿರೋ ಸರ್ವೇದಲ್ಲಿ ತುಂಬಾ ಹ್ಯೂಜ್ ಡಿಫ್ರೆನ್ಸ್ ಇದೆ ಇವರಿಬ್ರು ಮಧ್ಯೆ. ಅದೇ ಆಕ್ಚುಲಿ ಓವರ್ ಆಲ್ ನೀವು ತಗೊಂಡ್ರೆ ಅಷ್ಟೊಂದು ಡಿಫ್ರೆನ್ಸ್ ಬರಲ್ಲ, ನೆಕ್ ಟು ನೆಕ್ ಫೈಟ್ ಇದೆ. ಈ ನ್ಯೂಸ್ ಚಾನೆಲ್ ಸರ್ವೆ ಪ್ರಕಾರ ಹನುಮಂತಣ್ಣಗ್ ಬಂದಿರೋದು ಐವತ್ತೆಂಟು ಪರ್ಸೆಂಟ್ ಓಟು, trivikram ಅವ್ರಿಗೆ ಬಂದಿರೋದು ಹತ್ತೊಂಬತ್ತು percent votes. Actually overall social media survey ನೋಡಿದ್ರೆ ಇವರಿಬ್ಬರಿಗೂ ನೆಕ್ ಟು ನೆಕ್ ಫೈಟ್ ಇದೆ. ಆದ್ರೆ ಈ ಪರ್ಟಿಕ್ಯುಲರ್ ನ್ಯೂಸ್ ಚಾನೆಲ್ ನಡೆಸಿರೋ ಸರ್ವೆ ಪ್ರಕಾರ ಇವರಿಗೆ ತುಂಬಾ ವೋಟ್ಸ್ ಪರ್ಸೆಂಟೇಜ್ ಬಂದಿದೆ ಹನುಮಂತಣ್ಣಗೆ. ಮತ್ತೆ ಇಲ್ಲಿ ಎಷ್ಟೋ ಜನ ಹೇಳ್ತಾರೆ ಹನುಮಂತಣ್ಣ ಮುಗ್ಧ ಅಲ್ಲ, ನಾಟಕ ಮಾಡ್ತಿದ್ದಾರೆ ಅದು ಇದು ಅಂತ. ನನಗೆ ಯಾಕೋ ಇಲ್ಲ ಆ ತರ ಮಾಡ್ತಿದ್ದಾರೆ ಅಂತ ಅನ್ಸ್ತಿಲ್ಲ. ಇವಾಗ ನೋಡಿ, ಅವ್ರು ಬಿಗ್ ಬಾಸ್ ಮನೆ ಒಳಗ್ ಬಂದಾಗ ಆಟ ಏನಂತ ಗೊತ್ತಿರ್ಲಿಲ್ಲ ಅವರಿಗೆ, ಫಸ್ಟ್ ಡೇ ಫುಲ್ ಕನ್ಫ್ಯೂಸ್ ಆಗಿದ್ಲು. ಆಮೇಲೆ ಹೋಗ್ತಾ ಹೋಗ್ತಾ ಪ್ರತಿಯೊಂದು ಆಟನೂ ಚೆನ್ನಾಗ್ ಆಡ್ತಾ ಬಂದ್ರು. ಆಮೇಲೆ ಅವರಿಗೆ ಅವಕಾಶ ಸಿಕ್ಕಾಗ dhanraj ಅವನು ನಾಮಿನೇಟ್ ಮಾಡಿದ್ದಾರೆ. ದೋಸ್ತ ಅಂತ ಅಂದು ಅವರು ನಾಮಿನೇಟ್ ಮಾಡ್ದಂಗೆ ಇರ್ಲಿಲ್ಲ, ನಾಮಿನೇಟ್ ಮಾಡಿದ್ರು. ಅದನ್ನ ಸುದೀಪ್ ಸರ್ ಕೇಳಿದ್ರು ವೀಕೆಂಡ್ ಅಲ್ಲಿ, ಏನಕ್ಕೆ ನೀವು ನಾಮಿನೇಟ್ ಮಾಡಿದ್ರಿ, ದೋಸ್ತ ದೋಸ್ತ ಅಂತೀರಲ್ಲ ಸರ್, ಅದ್ ಆಟ, ಆಟದಲ್ಲಿ ಅವ್ರು ಚೆನ್ನಾಗಿ ಪರ್ಫಾರ್ಮೆನ್ಸ್ ಮಾಡ್ಲಿಲ್ಲ, ಅದಕ್ಕೆ ನಾನು ನಾಮಿನೇಟ್ ಮಾಡಿದೆ ಅಂತ. ಅಂದ್ರೆ ಅವ್ರ ಆಟಕ್ಕೆ ಎಷ್ಟು ನಿಯತ್ತಾಗಿದ್ದಾರೆ ನೋಡಿ. ಏನೇ ಹೇಳಿ ನೀವು ಅವ್ರು ಡ್ರಾಮಾ ಮಾಡ್ಕೊಂಡು ಅವ್ರ ಮುಗ್ಧತೆನೆಲ್ಲ ಇದ್ ಮಾಡ್ಕೊಂಡು ಬರ್ತಿದ್ದಾರೆ ಅಂತ ನನಗೆ ಆ ರೀತಿ ಅನ್ಸ್ತಿಲ್ಲ. ಹನುಮಂತಣ್ಣ ಮತ್ತೆ trivikram ಅವರು ತುಂಬಾ ಚೆನ್ನಾಗ್ ಆಡ್ತಿದ್ದಾರೆ, ಅದಕ್ಕೋಸ್ಕರ ಅವ್ರಿಗೆ ಇಷ್ಟೊಂದು ಪರ್ಸೆಂಟೇಜ್ ವೋಟ್ಸ್ ಬರ್ತಿರೋದು. Actually over all social media ಪ್ರಕಾರ ನೆಕ್ ಟು ನೆಕ್ ಫೈಟ್ ಇದೆ. ಇದೊಂದು news channel, particular news channel ಪ್ರಕಾರ ತುಂಬಾ ಜಾಸ್ತಿ ವೋಟ್ ಪರ್ಸೆಂಟೇಜ್ ತಗೊಂಡಿರೋದು ಹನುಮಂತಣ್ಣ ಅವರು. ಇವಾಗ ನೋಡಿ ನೀವು ನೀವು ಯಾವುದೇ ಬಿಗ್ ಬಾಸ್ ಶಾರ್ಟ್ಸ್ ರೀಲ್ಸ್ ನೋಡ್ಬೇಕಂದ್ರೆ ಅಲ್ಲಿ ಸಿಗೋದ್ ನಿಮಗೆ ಹನುಮಂತಣ್ಣ ಮಾತ್ರ. ಅವ್ರ ವೀಕೆಂಡ್ ಅಲ್ಲಿ ಜೋಕ್ಸು, ಮತ್ತೆ ಬಿಗ್ ಬಾಸ್ ಮನೆಯಲ್ಲಿ ಅವ್ರ ಹಾಡು, ಮತ್ತೆ ಅವ್ರ ಜೋಕ್ಸು, ಇದೇ ಜಾಸ್ತಿ ಟ್ರೆಂಡಿಂಗ್ ಅಲ್ಲಿ ಇರೋದು. ಮತ್ತೆ ಪಾಸಿಟಿವ್ ಆಗಿ ಟ್ರೋಲ್ ಆಗ್ತಿರೋದು ಹನುಮಂತಣ್ಣನೇ. ಒಂದಿಷ್ಟು ಜನ ನೆಗೆಟಿವ್ ಆಗಿ ಟ್ರೋಲ್ ಆಗೋರು ಇದಾರೆ, ಅದೇ ಹನುಮಂತಣ್ಣ ಪಾಸಿಟಿವ್ ಆಗಿ ಟ್ರೋಲ್ ಆಗ್ತಿದ್ದಾರೆ. ಅವರ ಹಾಡುಗಳು, ಮತ್ತೆ ಲಾಸ್ಟ್ ವೀಕ್ ಗೆದ್ದಾಗ ಅದು ಟಾಸ್ಕ್ ಅಲ್ಲಿ chaitra ಅವ್ರಿಗೆ ಉರ್ಸಿದ್ ಹೆಂಗಿತ್ತು, ಯಾವ ಮಾತು ಒಂದ್ ಮಾತಾಡ್ಲಿಲ್ಲ, ಹೆಂಗ್ ಉರ್ಸ್ಬೇಕೋ ಹಂಗ್ ಉರ್ಸ್ದು chaitra ಅವರಿಗೆ. ಯಾಕಂದ್ರೆ ಲಾಸ್ಟ್ ಗೇಮ್ ಅಲ್ಲಿ ಅವ್ರು ಮೋಸ ಮಾಡಿದ್ಲಲ್ಲ, ಉಸ್ತುವಾರಿ ಆಗಿದ್ದಾಗ chaitra ಅವ್ರು ಮೋಸ ಮಾಡಿದ್ಲು, ಅದಕ್ಕೋಸ್ಕರ ಅವ್ರಿಗೆ ಹೆಂಗ್ ಉರ್ಸ್ದ ಅಂದ್ರೆ ಇಡೀ ಟೀಮಿಗೆ ಉರ್ಸ್ಲಿಲ್ಲ ಅವರು, chaitra ಅವ್ರಿಗೆ ಉರ್ಸಿದ್ದು. ಏನಕ್ಕಂದ್ರೆ ಅವ್ರು ಕರೆಕ್ಟ್ ಆಗಿ ಡಿಸಿಷನ್ ತಗೊಂಡ್ಲಿಲ್ಲ ಅಂತ. ಒಂದ್ ಮಾತಾಡ್ದಂಗೆ ಉರ್ಸ್ದ್ಲು, ಆ ಕೋಲಿಂಗ್ ಹಿಡ್ಕೊಂಡು ಜಿಗಿತ. ಅವ್ರ ಆಟ ಅವ್ರು ಆಡ್ತಿದ್ದಾರೆ, ಏನಾದ್ರು ಟಾಸ್ಕ್ ಅಂತ ಬಂದ್ರೆ ಮುಗೀತಷ್ಟೇ, ದೋಸಾನು ಇಲ್ಲ ಏನೂ ಇಲ್ಲ, ನೀನ್ ಕರೆಕ್ಟ್ ಆಗಿ ಆಡಿಲ್ಲ ನೀನ್ ನಾಮಿನೇಟ್ ಅಷ್ಟೇ. ಬಿಗ್ ಬಾಸ್ ಮನೇಲಿ ಎಷ್ಟೋ ಜನ ಕಂಫರ್ಟ್ ಝೋನ್ ಅಂತ ಅಂದು ಅವ್ರು ಅವ್ರನ್ನ ನಾಮಿನೇಟೇ ಮಾಡಕ್ ಹೋಗಲ್ಲ. ಅದೇ ಇವ್ರು ದೋಸ್ತ ದೋಸ್ತ ಅಂತ ಇದ್ದು ಕೂಡ ಟಾಸ್ಕ್ ಅಲ್ಲಿ ಸರಿಯಾಗಿ ಆಡಿಲ್ಲ ಅಂತ ನಾಮಿನೇಟ್ ಮಾಡ್ತಾರೆ. ಇದು ನಿಯತ್ತಾಗಿ ಆಡ್ತಿದಾರಲ್ವಾ, ಬಿಗ್ ಬಾಸ್ ಮನೇಲಿ ನಿಯತ್ತಾಗಿ ಆಡ್ತಿದ್ದಾರೆ. ಬಿಗ್ ಬಾಸ್ ಮನೇಲಿ ಏನು ಎಂಟರ್ಟೈನ್ಮೆಂಟ್ ಕೊಡ್ಬೇಕು, ಟಾಸ್ಕ್ ಸಖತ್ತಾಗಿ ಆಡ್ಬೇಕು, ಎಲ್ಲ ಆಡ್ತಿದ್ದಾರೆ, ಎಲ್ಲ ಚೆನ್ನಾಗ್ ಮಾಡ್ತಿದ್ದಾರೆ. ಹನುಮಂತಣ್ಣ ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾ ಕಾಣಿಸ್ಕೊಂತಿದ್ದಾರೆ, ಎಲ್ಲ ರೀಲ್ಸ್ ಅಲ್ಲೂ ಅವರೇ ಕಾಣ್ತಾರೆ, ಶಾರ್ಟ್ಸ್ ಅಲ್ಲೂ ಅವರೇ ಕಾಣ್ತಾರೆ, ಯೂಟ್ಯೂಬ್ ಅಲ್ಲಿ, ಇನ್ಸ್ಟಾಗ್ರಾಮ್ ಅಲ್ಲೂ ಅವರೇ, ಎಲ್ಲಾ ಕಡೆ ಅವರೇ ಇರೋದ್ರಿಂದ ಜಾಸ್ತಿ ವೋಟ್ಸ್ ಪರ್ಸೆಂಟೇಜ್ ಬರ್ತಿದೆ. ಜನರು ತುಂಬಾ ಇಷ್ಟಪಡ್ತಿದ್ದಾರೆ ಅವ್ರ ಆಟನ. ಹಳ್ಳಿ ಕಡೆಯಿಂದ ತುಂಬಾ ವೋಟ್ಸ್ ಬರ್ತಿದೆ ಹನುಮಂತಣ್ಣಗೆ, ಅವ್ರಿಗೆ ತುಂಬಾ ವೋಟ್ಸ್ ಬರ್ತಿದೆ. ಮತ್ತೆ ನಿಮ್ ಕಂಟೆಸ್ಟೆಂಟ್ ಗಳಿಗೆ ನೀವು ವೋಟ್ ಮಾಡೋದನ್ನ ಮಿಸ್ ಮಾಡಬೇಡಿ. ಫಿನಾಲೆಯಲ್ಲಿ ನಾನು ಹೇಳ್ತಿದ್ದೀನಿ, ಪ್ರತಿಯೊಂದು ವೋಟು ಕೌಂಟ್ ಆಗುತ್ತೆ. ಪ್ರತಿಯೊಂದು ವಿಡಿಯೋದಲ್ಲಿ ಇದನ್ನ ಹೇಳ್ತಿದ್ದೀನಿ ನಾನು, ಪ್ರತಿಯೊಂದು ವೋಟು ಕೌಂಟ್ ಆಗುತ್ತೆ ಫಿನಾಲೆಯಲ್ಲಿ. ಫಿನಾಲೆಯಲ್ಲಿ ನೀವು ವೋಟ್ ಮಾಡೋದನ್ನ ಮರಿಬೇಡಿ. trivikram ಫ್ಯಾನ್ಸ್ trivikram ಅವ್ರಿಗೆ ವೋಟ್ ಮಾಡೋದನ್ನ ಮರಿಬೇಡಿ, ಹನುಮಂತಣ್ಣ ಫ್ಯಾನ್ಸ್ ಹನುಮಂತಣ್ಣಗೆ ವೋಟ್ ಮಾಡೋದ್ ಮರಿಬೇಡಿ. ಇಲ್ಲಿ ಎಷ್ಟೋ ಜನ ಪೈಕಿ ಇವರಿಬ್ಬರಿಗೆ ಜಾಸ್ತಿ ವೋಟ್ಸ್ ಬರ್ತಿದೆ, ಇವರಿಬ್ಬರಲ್ಲೇ ನೆಕ್ ಟು ನೆಕ್ ಫೈಟ್ ಇರುತ್ತೆ ನನ್ನ ಪ್ರಕಾರ. ಅದಕ್ಕೋಸ್ಕರ ವೋಟ್ ಮಾಡೋದನ್ನ ಒಂದು ವೋಟ್ ಕೂಡ ಮಿಸ್ ಮಾಡಬೇಡಿ. ಪ್ರತಿಯೊಂದು ವೋಟನ್ನು ನಿಮಗೆ ಯಾರು ಇಷ್ಟ ಅವ್ರಿಗೆ ಹೋಗಿ ವೋಟ್ ಹಾಕಿ. ಇಲ್ಲ ಮಂಜಣ್ಣ ಸಖತ್ತಾಗಿ ಆಡ್ತಿದ್ದಾರೆ ಟಾಸ್ಕು, ನಮ್ಮ ಮಂಜಣ್ಣ ವೋಟ್ ಹಾಕ್ಬೇಕನ್ನೋರು ಮಂಜಣ್ಣ ವೋಟ್ ಹಾಕಿ. ಅವ್ರಿಗೆ ಫ್ಯಾನ್ ಬೇಸ್ ತುಂಬಾ ಕಡಿಮೆ ಇದೆ. ಬಿಗ್ ಬಾಸ್ ಮನೆಯಲ್ಲಿ ಟಾಸ್ಕ್ ಪರ್ಫಾರ್ಮೆನ್ಸ್ ಎಲ್ಲ ತುಂಬಾ ಸಖತ್ತಾಗಿದೆ manju ಅವ್ರದ್ದು. ಆದ್ರೆ ಈ ತರ ಇಲ್ಲಿ ಗುಂಪು ಕಟ್ಕೊಂಡು gowthami ಅವ್ರ ಜೊತೆಗೆ, mokshita ಅವ್ರ ಜೊತೆಗೆ ಇವಾಗ ಅದನ್ನ ಬೇರೆಯವ್ರನ್ನ ಬ್ಯಾಕ್ ಬಿಚಿಂಗ್ ಮಾಡೋದು ಅದೆಲ್ಲ ಚೆನ್ನಾಗಿಲ್ಲ. ಅವ್ರ ಆಟ ಅವ್ರು ಆಡ್ಕೊಂಡು ಹೋದ್ರೆ ಇನ್ನೂ ಚೆನ್ನಾಗಿ, ಇನ್ನೂ ಫ್ಯಾನ್ ಬೇಸ್ ಇನ್ನೂ ಜಾಸ್ತಿ ದೊಡ್ಡದಾಗಿರ್ತಿತ್ತು. ಅದು ಅವ್ರು ಆ ರೀತಿ ಮಾಡ್ತಿಲ್ಲ.
ಟಾಸ್ಕ್ ಸಖತ್ತಾಗಿ ಪರ್ಫಾರ್ಮೆನ್ಸ್ ಮಾಡ್ತಿದ್ದಾರೆ. ಯಾವುದೇ ಟಾಸ್ಕ್ ಕೊಡ್ಲಿ, ಆ ಟಾಸ್ಕ್ ರೂಲ್ಸ್ ಪ್ರಕಾರ ಮತ್ತೆ ಅಲ್ಲೆಲ್ಲದು ಗ್ರೇ ಏರಿಯಾ ಹುಡ್ಕೋದು, ಅದಲ್ಲೆಲ್ಲ ಸಖತ್ತಾಗಿ ಆಡ್ತಿದ್ದಾರೆ. ಅವ್ರ ಆಟ ಸಖತ್ತಾಗಿದೆ. ಅದೇ ಇದೊಂದು ಅವ್ರ ಮಿಸ್ಟೇಕ್. ಅದ್ ಏನಕ್ಕೆ ಅವ್ರು ಅಲ್ಲೇನ್ ಸಂಬಂಧ ಬೆಳೆಸ್ಕೊಳಕ್ ಹೋಗಿದಾರೋ, ಫ್ರೆಂಡ್ಸು ಗೆಳತಿ ಅದೆಲ್ಲ ಏನಕ್ ಬೇಕು ಗುರು? ಆಟನ ಆಟ ತರ ಆಡ್ಬೇಕು, ಅಲ್ಲೂ ನೀವು ಫ್ರೆಂಡ್ಶಿಪ್ ತರಬಾರದು. ಅದೊಂದು ಮಿಸ್ಟೇಕ್ ಮಾಡ್ತಿದಾರೆ ಮಂಜಣ್ಣ. ಅದಕ್ಕೋಸ್ಕರ ಅವ್ರಿಗೆ ಫ್ಯಾನ್ ಬೇಸ್ ಅಷ್ಟೊಂದು ಕ್ರಿಯೇಟ್ ಆಗ್ತಿಲ್ಲ. ಫ್ಯಾನ್ ಬೇಸ್ ಜಾಸ್ತಿ ಕ್ರಿಯೇಟ್ ಆಗ್ಬೇಕಂದ್ರೆ ಅವ್ರ ಸ್ವಂತ ಅವ್ರ ಆಟ ಅವ್ರು ಆಡ್ಬೇಕು, ಅವ್ರ ನಿಲುವನ್ನ ಕರೆಕ್ಟಾಗಿ ತಗೊಬೇಕು. ಗೆಳತಿ ಗೆಳೆಯ ಅದನ್ನೆಲ್ಲ ತಗೊಂಬರ್ಬಾರ್ದು. ನಾಮಿನೇಷನ್ ಅಲ್ಲಿ ಅವ್ರಿಗೆ ಏನಾದ್ರು ಅವ್ರು ಕರೆಕ್ಟ್ ಇಲ್ಲ ಅನ್ಸ್ತಾ ಮಾಡ್ಬೇಕು. ಇವಾಗ ಇಲ್ಲಿ ನೋಡಿ, trivikram ಅವರು ಮತ್ತೆ hanumantha ಅಣ್ಣ ಅವ್ರ ಸ್ವಂತ ಗೇಮ್ ನ ತುಂಬಾ ಚೆನ್ನಾಗಿ ಆಡ್ತಿರೋದ್ರಿಂದ ಅವ್ರಿಗೆ ಫ್ಯಾನ್ ಬೇಸ್ ನೋಡಿ ಹೆಂಗ್ ಕ್ರಿಯೇಟ್ ಆಗಿದೆ. ಇದೇ ರೀತಿ ಹೋಗ್ತಿದ್ರೆ ಇನ್ನು ಹಂಗೆ ಹೋಗ್ತಾನೆ ಇರುತ್ತೆ, ಬೇರೆ ಯಾರು ಬರಕ್ ಆಗಲ್ಲ ಇಲ್ಲಿ. ಪರ್ಟಿಕ್ಯುಲರ್ ನ್ಯೂಸ್ ಚಾನೆಲ್ ನಡೆಸಿದ ಸರ್ವೆನ ನಾನು ಈ ವಿಡಿಯೋದಲ್ಲಿ ತಿಳಿಸಿದೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡ್ಕೊಳೋದನ್ನ ಮರಿಬೇಡಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಮತ್ತೆ ಇನ್ನೊಂದು ವಿಡಿಯೋ ಒಂದಿಗೆ ಬರ್ತೀನಿ ಗುರು.